ಅಸ್ಸಲಾಮು ಅಲೈಕುಮ್. ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಪಾಲಕ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕೇತರ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹಾಗೂ ಕಾಲೇಜಿನಲ್ಲಿ SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನನಗೆ ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಲು ಮತ್ತು ಮುಖ್ಯ ಅತಿಥಿಯಾಗಿ ಇಲ್ಲಿ ಸ್ವಾಗತಿಸಿದಾಗ ನನಗೆ ತುಂಬಾ ಸಂತೋಷವಾಯಿತು. ಯಾಕೆಂದ್ರೆ ಗೌರ್ಮೆಂಟ್ ಸ್ಕೂಲ್ಸ್ನಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಮಾಡ್ತಾರಂದ್ರೆ ನನಗೆ ತುಂಬಾ ಸಂತೋಷವಾಗ್ತದೆ. ಅದು ಎಷ್ಟೇ ಲೇಟ್ ಆಗಲಿ, ಎಷ್ಟೇ ಟೈಮ್ ಆದ್ರೂ ಕೂಡ ನಾನು ಅದನ್ನ ಅಟೆಂಡ್ ಮಾಡಬೇಕು. ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ ಒಂದು ಹೆಮ್ಮೆ. ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಕೂಡ ಕಲಿತು ಬಂದಿದ್ದೀವಿ, ನಾವು ಕೂಡ ಒಂದು ಸರ್ಕಾರಿ ನೌಕರಿಯನ್ನು ಮಾಡ್ತಾ ಇದ್ದೀವಿ ಅಂದಮೇಲೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ ನಾವು ಯಾವಾಗಲೂ ಪ್ರಥಮ ಆದ್ಯತೆಯನ್ನ ಕೊಡ್ತೀವಿ. ಬಹುಶಃ ಇಲ್ಲಿ ಕಲಿತಿದ್ದವರು ಎಲ್ಲರೂ ತಾವು ಬಹಳ ರಿಚ್ ವಿದ್ಯಾರ್ಥಿಗಳಿದ್ದೀರ ಅನ್ಕೊಂಡಿದ್ದೇನೆ ನಾನು. ಬಹಳ ಶ್ರೀಮಂತ ಇದ್ದೀರಿ, ಹೌದಲ್ಲ ನೀವೆಲ್ಲರೂ? ಇಲ್ಲ? ಓಕೆ, ನಾನು ತಿಳ್ಕೊಂಡಿದ್ದೆ ನೀವೆಲ್ಲರೂ ಬಹಳ ರಿಚ್ ಇದ್ದೀರಿ. ಅದು ಏನೋ ಅಂತಾರಲ್ಲ, ಬಾರ್ನ್ ವಿತ್ ಸಿಲ್ವರ್ ಸ್ಪೂನ್ ಅಂತೇಳಿ, ಹುಟ್ಟಿದಾಗ ಬಾಯಾಗ ಬೆಳ್ಳಿ ಚಮಚ ತಗೊಂಡು ಬಂದವರು ಅಂತೇಳಿ. ಆದ್ರೆ ಹಾಗೇನಿಲ್ಲ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಕಲ್ತವರು ಬಹಳಷ್ಟ ಬಡತನದಿಂದ ಬಂದಂತಿದ್ದಾರೆ. ಬಡತನ ಅನ್ನೋದಿದೆಯಲ್ಲ, ಆಕ್ಚುಲಿ ಬಡತನ ಅನ್ನೋದೇ ಒಂದು ದೊಡ್ಡ ವಿಶ್ವವಿದ್ಯಾಲಯ. ಬಡತನ ಮನುಷ್ಯನಿಗೆ ಬಹಳಷ್ಟು ಕಲಿಸ್ತದೆ. ಬಡತನ ಬಹಳಷ್ಟು ಚಾಲೆಂಜಸ್ ಅನ್ನ ಕೊಡ್ತದೆ. ಆದ್ರೆ ಆ ಚಾಲೆಂಜಸ್ ಗಳನ್ನ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ, ಅದನ್ನ ಸವಾಲಾಗಿ ಸ್ವೀಕರಿಸಿ, ಅದನ್ನ ಸವಾಲಿನ ರೂಪದಲ್ಲಿ ಅದಕ್ಕೆ ನಾವು ಪ್ರತ್ಯುತ್ತರ ಕೊಟ್ರೆ ಆ ಬಡತನ ನಮಗೆ ನೆಗೆಟಿವ್ ಅಲ್ಲ, ಪಾಸಿಟಿವ್ ಆಗಿ ಪರಿಣಮಿಸ್ತದೆ. ಬಾಕ್ಸಿಂಗ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಯಾವಾಗ ಕ್ರೀಡಾಪಟು ಸೋಲ್ತಾನಂತಂದ್ರೆ ಅವನು ಕೆಳಗ್ ಬೀಳ್ತಾನಲ್ಲ, ಕೆಳಗ್ ಬಿದ್ದ ತಕ್ಷಣ ಸೋತಾನ ಅನ್ನೋದಿಲ್ಲ. ಬಾಕ್ಸಿಂಗ್ ಒಳಗಡೆ ಯಾವಾಗ ಸೋತಾರ ಅಂತ ಹೇಳ್ತಾರಂದ್ರ, ಕೆಳಗ್ ಬಿದ್ದ ತಕ್ಷಣ 10 ಕೌಂಟ್ ಎನಿಸ್ತಾರ. 1, 2, 3, 4, 5, 6, 7, 8, 9, 10 ಅನ್ನೋಷ್ರೊಳಗ ಎದ್ ನಿಂತಂದ್ರ ಮತ್ ಸ್ಟಾರ್ಟ್ ಬಾಕ್ಸಿಂಗ್, ಮತ್ ಹೊಡೆದಾಡುದು. ಯಾವಾಗ ಅವ ಬಿದ್ದವ 10 ಅನ್ನೋಷ್ಟ್ರ ನನಗೆ ಹೇಳಕ ಆಗುದಿಲ್ಲಪ್ಪ, ಮುಗೀತು ಅಂತ ಹೇಳಿ ಅಂತಲ್ಲ, ಆವಾಗ ಸೋತಂಗ. ಅದ್ರ ಸಲುವಾಗಿ ಅಂತ ಚಾಲೆಂಜ್ ಇದೆಯಲ್ಲ, ನಾವು ಅದನ್ನ ಎದುರಿಸಿ ಗೆಲ್ಲಬೇಕು. ಬಹಳಷ್ಟು ಒಳ್ಳೆ ಕೊಟೇಶನ್ ಹೇಳ್ತಾರೆ ಅಂತಂದ್ರೆ, ಬಡವರಾಗಿ ಹುಟ್ಟಿದ್ದು ತಪ್ಪಲ್ಲ, ಆದ್ರೆ ಬಡವರಾಗಿ ಸಾಯಬಾರ್ದು. ಏನಾಗ್ಬೇಕು? ನಾವು ಶ್ರೀಮಂತರಾಗ್ಬೇಕು, ನಮ್ಮ ಸುತ್ತ ಎಲ್ಲರನ್ನು ಶ್ರೀಮಂತರನ್ನಾಗಿ ಮಾಡ್ಬೇಕು. ಎಂಟರ್ಪ್ರಿನರ್ಶಿಪ್ ಬೆಳೆಸ್ಕೋಬೇಕು. ಬರೀ ನಾನೊಬ್ನೇ ಉದ್ಯೋಗವಂತನಾಗಿ ನಾನೊಬ್ನೇ ಶ್ರೀಮಂತನಾಗಿ ಹೋಗುದಲ್ಲ, ನನ್ನ ಸುತ್ತಲಿರುವಂತಹ ಇಡೀ ಒಂದು ಪರಿಸರವನ್ನ, ಸಮಾಜವನ್ನ ನಾವು ಪ್ರೇರೇಪಿಸಿ ಅವ್ರನ್ನು ಕೂಡ ತಮ್ಮ ಬಾಳು ಬದುಕು ಶ್ರೀಮಂತಗೊಳಿಸುವ ಹಾಗೆ ಮಾಡಬೇಕು. ಜಸ್ಟ್ ಒಂದು ಉದಾಹರಣೆ ಹೇಳ್ತೇನೆ. ಒಂದ್ಸರಿ ಸೈಕಾಲಜಿಕಲಿ ಒಂದು ಟೆಸ್ಟ್ ಮಾಡ್ತಾರೆ. ಆ ಟೆಸ್ಟ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಇಡೀ ತಾಲೂಕಿನಾದ್ಯಂತ ಒಂದು ವಿದ್ಯಾರ್ಥಿಗಳನ್ನ ಮತ್ತು ಶಿಕ್ಷಕರನ್ನ ಆಯ್ಕೆ.